ಎಂದಿನಂತೆ ಬೆಳಿಗ್ಗೆ ತುಸು ತಡವಾಗಿ ಎದ್ದೆ. ನಿಶ್ಶಬ್ದದಿಂದಿರುವ ಮನೆಯಲ್ಲಿ ಇಂದು ಸದ್ದು ಗದ್ದಲ. ಮನೆಯವರು ರೋದಿಸುತ್ತಿದ್ದಾರೆ. ನನ್ನ ಮುಂದೆ ಕೂತು ನಾನೂ ಎವೆಕೆಯಿಂದ ನೋಡಿದೆ. ಅರೇ, ಅಲ್ಲಿ ಮಲಗಿದ್ದು ನಾನೇ! ಅಂದರೆ ನಾನು ಬದುಕಿಲ್ಲವಾ? ಅದಕ್ಕೇ ನೆರೆದವರ ರೋದನೆ? ನಾ ಸತ್ತಿದ್ದಾದರೂ ಹೇಗೆ? ಬುದ್ಧಿ ಯೋಚಿಸಲು ಬಿಡಲಿಲ್ಲ. ಸುತ್ತ ಸದ್ದು ಗದ್ದಲವಿದ್ದರೆ ಹೇಗೆ ಯೋಚಿಸೋದು? ಇದು ಕನಸಾ ನಿಜವಾ ಗೊತ್ತಾಗಲಿಲ್ಲ. ಕನಸಲ್ಲ, ನಿಜವೇ. ಯಾರೆಲ್ಲ ಬಂದಿದ್ದಾರೆ ನೋಡುತ್ತಾ ಟಿವಿಯಿಂದ ನಡೆದೆ. ನನ್ನ ಆಪ್ತರೆಲ್ಲರೂ ಇದ್ದಾರೆ. ಎಲ್ಲಾದರೂ ಹೋಗಿ ಸಾಯಿ ಎಂದವರು ಕಣ್ಣೀರಿಡುತ್ತಿದ್ದಾರೆ. ಕಲಾಕಾರ್ ಕಣೋ ಅಂದು ಅವರ ಬೆನ್ನು ತಟ್ಟಿದೆ. ಅವರಿಗೆ ಗೊತ್ತಾಗಲಿಲ್ಲ. ಎತ್ತಿಕೊಂಡು ಹೋಗಿ ಮರದ ಕುರ್ಚಿಯಲ್ಲಿ ಕೂರಿಸಿದರು. ಸಣ್ಣ ಇರುವಾಗ ಅಪ್ಪ ಅಮ್ಮನ ಮುಂದೆ, ಮದುವೆ ಆದ ಮೇಲೆ ಗಂಡನ ಮುಂದೆ ನಗ್ನಳಾಗಿದ್ದಳು. ಈಗ ನನ್ನದೇ ಕುಟುಂಬದವರ ಎದುರು ನಗ್ನಳಾಗಿದ್ದೆ. ವ್ಯತ್ಯಾಸ ಇಷ್ಟೇ. ಅವತ್ತು ಜೀವ ಇತ್ತು, ಇವತ್ತು ಜೀವ ಇಲ್ಲ. ತಲೆಯ ಮೇಲೆ ನೀರು ಬಿದ್ದಾಗ ಮೈ ಕಂಪಿಸಿತು. ಬಿಸಿ ಸ್ವಲ್ಪ ಜಾಸ್ತಿಯೇ ಇತ್ತು. ಓಯ್, ನೀರು ತುಂಬಾ ಬಿಸಿ ಇದೆ ಮಾರಾಯ್ರೆ, ಸ್ವಲ್ಪ ತಣ್ಣೀರು ಹಾಕಿ ಅಂತ ಕೂಗಿದೆ. ಅವರಿಗೆ ಯಾರಿಗೂ ಕೇಳಿಸಲೇ ಇಲ್ಲ. ಜೀವಂತ ಇದ್ದಾಗ ನನ್ನ ನೋವು ಅರ್ಥ ಆಗಿದ್ದರೆ ಅಲ್ವಾ ಸತ್ತ ಮೇಲೆ ಅರ್ಥ ಆಗೋದು. ಶಿಗೆಕಾಯಿ ವಾಸನೆ ಮೂಗಿಗೆ ರಾಚಿತು. ನನ್ನ ಶಾಂಪೂ ಒಳಗಿದ್ದಲ್ಲಿ ಇದೆಲ್ಲ ಯಾಕೆ? ಥೂ ಗಬ್ಬು. ನಾನು ಮಾತನಾಡುತ್ತಾ ಇದ್ದಂತೆ ಅವರು ಶಿಗೆಕಾಯಿ ಹುಡಿ ತಲೆಗೆ ಹಚ್ಚಿ, ಮೈಗೆ ಹಚ್ಚಿ ಸ್ನಾನ ಮಾಡಿ ಮುಗಿಸಿದರು. ಹೊಸದು ಬಿಳಿ ಟವಲ್ನಿಂದ ಮೈ ಒರೆಸಿ ನನ್ನನ್ನು ತಲೆಗೆ ಕಟ್ಟಿದರು. ಅತ್ತೆ ಅಳುತ್ತಲೇ ಒಳಗಿನಿಂದ ನನ್ನ ಧಾರೆ ಸೀರೆ ತಂದು ಕೊಟ್ಟರು. ನನ್ನ ಧಾರೆ ಸೀರೆ, ನನ್ನ ಮದುವೆಯ ಸೀರೆ. ಈಗ ಯಾಕೆ ಈ ಸೀರೆ ತಂದರು? ನಂಗೆ ಉಡಿಸೋಕೆ ತಂದರು ಕಾಣುತ್ತೆ. ನನ್ನ ಮದುವೆಗೆ ಅಂತ ಅಪ್ಪ 15,000 ಕೊಟ್ಟು ತಗೊಂಡಿದ್ದು. ಅದು ನನ್ನ ನೆಚ್ಚಿನ ಸೀರೆ. ಒಬ್ಬರು ತಲೆ ಒರೆಸಿ ಚೆನ್ನಾಗಿ ಬಾಚಿದರು. ಓಯ್ ಅಕ್ಕ, ಸ್ವಲ್ಪ ಮೆತ್ತಗೆ ಬಾಚಿ, ಸಿಕ್ಕು ನೋವಾಗುತ್ತೆ. ಕೇಳಿಸಿತಾ ಅವರಿಗೆ? ಉಹುಂ, ಇಲ್ಲ. ಜೋರಾಗಿ ಬಾಚಿ ಹಾಕಿದರು. ಅಯ್ಯೋ, ಇಷ್ಟು ಟೈಟ್ ಯಾರಾದರೂ ಕಟ್ಟುತ್ತಾರಾ? ತಲೆ ನೋವಾಗುತ್ತೆ, ಸ್ವಲ್ಪ ಸಡಿಲ ಮಾಡಿ ಅಕ್ಕ. ಅದೂ ಕೇಳಿಸಲಿಲ್ಲ ಅವರಿಗೆ. ಜಡೆಗೆ ಮಲ್ಲಿಗೆ ಗುಲಾಬಿ ಮುಡಿಸಿದರು. ಕೈಗೆ ಗಾಜಿನ ಬಳೆ. ಅದು ನನ್ನದೇ. ಬರೋ ತಿಂಗಳು ನನ್ನ ಗೆಳತಿಯ ಮದುವೆಗೆ ಹೋಗಬೇಕೆಂದು ತಗೊಂಡು ಇಟ್ಟಿದ್ದೆ. ಹಣೆಗೆ ಬಿಂದಿಗೆ ಇಟ್ಟು ಕುಂಕುಮ ಇಟ್ಟು ಕೆನ್ನೆಗೆ ಅರಿಶಿನ ಹಚ್ಚಿದರು. ಆಹಾ, ಎಷ್ಟು ಚಂದ ಕಾಣ್ತೀನಿ. ಫೋನ್ ಎಲ್ಲಿ? ಸೆಲ್ಫಿ ತಗೊಂಡು ನನ್ನ ಗ್ರೂಪಲ್ಲಿ ಹಾಕಿ ಸ್ಟೇಟಸ್ಗೆ ಹಾಕಬೇಕು. ಈ ಹಾಳಾದ ಫೋನ್ ಯಾಕೆ ಕೈಲಿ ಹಿಡಿಯೋಕೆ ಬರ್ತಾ ಇಲ್ಲ? ಓ, ನಾನೀಗ ಬದುಕಿಲ್ಲ ಅಲ್ವಾ? ಕರ್ಮ, ಮರೆತೇ ಬಿಟ್ಟಿದ್ದೆ. ಬಾರೋ ಇಲ್ಲಿ, ನಿನ್ನ ಹೆಂಡತಿಗೆ ಹೂ ಬಳೆ ಮುಡಿಸು ಅಂತ ಅವರನ್ನು ಕರೆದರು ಅವರ ಅಕ್ಕ. ಅಳುತ್ತಲೇ ಬಂದವರು ಕೈಗೆ ಬಳೆ ಮುಡಿಸಿ ಹಣೆಗೆ ಸಿಂಧೂರ ಇಟ್ಟರು. ಈಗ ಯಾಕೆ ಅಳೋದು? ಅಳಬೇಡಿ. ಎಷ್ಟೇ ಕೋಪದಲ್ಲಿದ್ದರೂ ಅವರ ಕಣ್ಣೀರು ನೋಡೋಕೆ ನನಗೆ ಆಗಲ್ಲ. ಸಾಕು ಅಳಬೇಡಿ. ಅವರು ನನ್ನ ಮುಂದಿನಿಂದ ಎದ್ದು ಹೋದರು. ಹೌದು, ನಾನು ಹೇಗೆ ಸತ್ತೆ? ನನ್ನ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಕೂಡ ಬಂದರು ಅಷ್ಟು ಹೊತ್ತಿಗೆ. ಏನಾಯಿತು ನನ್ನ ಮಗಳಿಗೆ, ಏನಾಯಿತು ಹೇಳಿ ಯಾರಾದರೂ, ನನ್ನ ಮಗಳಿಗೆ ಏನಾಯಿತು ಅಂತ.
ಅಪ್ಪ ಅಮ್ಮ ಎದೆಗೆ ಹೊಡೆದುಕೊಂಡು ಅಳ್ತಾ ಇದ್ರು. ಅಳಬೇಡಿ ಅಪ್ಪ, ನೀವು ಅತ್ತರೆ ನಂಗೂ ಅಳು ಬರುತ್ತೆ, ಪ್ಲೀಸ್. ಅಪ್ಪನ ಭುಜಕ್ಕೆ ಒರಗಿದೆ. ಬೀಗರೆ, ನಿನ್ನೆ ಬೆಳಗ್ಗೆ ಎಲ್ಲ ಚೆನ್ನಾಗಿಯೇ ಇತ್ತು. ರಾತ್ರಿ ಎದೆ ನೋವು ಎಂದು ಆಸ್ಪತ್ರೆಗೆ ಹೋದೆವು. ಅಲ್ಲಿ ಹೋಗುವಾಗ ಶ್ರುತಿ ನಮ್ಮನ್ನ ಬಿಟ್ಟು ಹೋಗಿದ್ದು. ಅದೇನೋ ಹೃದಯ ಸ್ತಂಭನ ಆಗಿದೆ, ಅರ್ಧ ಗಂಟೆ ಮುಂಚೆ ಬಂದಿದ್ರೆ ಉಳಿಸಬಹುದಿತ್ತು ಅಂತ ಹೇಳಿದ್ರು ಡಾಕ್ಟರ್. ನನ್ನ ಮಾವ ಅಪ್ಪನಿಗೆ ಹೇಳ್ತಾ ಇದ್ರು. ನನಗೆ ಹೃದಯ ಸ್ತಂಭನ ಆಯಿತಾ? ನನ್ನ ವಯಸ್ಸು ಇನ್ನೂ 27. ನನಗೇನು ಹೃದಯ ಸಂಬಂಧಿ ಕಾಯಿಲೆ ಇರಲಿಲ್ಲ. ಅತಿಯಾದ ಬೊಜ್ಜು ಯಾವುದೂ ಇರಲಿಲ್ಲ. ಆದರೂ ನಾನು ಇಷ್ಟು ಬೇಗ ಯಾಕೆ ಸತ್ತೆ? ನನಗೆ ಇನ್ನೂ ಬದುಕಬೇಕು ಅನ್ನಿಸ್ತಾ ಇದೆ. ಅಮ್ಮ, ನನ್ನ ಹೆತ್ತಿ ನನಗೆ ಜೀವ ಕೊಟ್ಟಿದ್ದು ನೀನು ಅಲ್ವಾ? ಈಗ ನೀನೇ ನನಗೆ ಮತ್ತೆ ಜೀವ ಕೊಡು ಅಮ್ಮ. ನಾನು ಕೂಡ ನಿನ್ನಂತೆ ಅಮ್ಮ ಆಗಬೇಕು. ಏಳಮ್ಮ ಮೇಲೆ. ಮಾತಾಡು ಅಮ್ಮ. ನೀನು ಮಾತಾಡಲ್ವಾ? ಆಯಿತು ಬಿಡು, ಮಾತಾಡಬೇಡ. ಅಮ್ಮ, ಈ ಸೀರೆ ಹೇಗೆ ಕಾಣಿಸ್ತಾ ಇದೆ? ಅಪ್ಪ ಪರವಾಗಿಲ್ಲ, ಇದೇ ಸೀರೆ ಇರಲಿ ನನ್ನ ಮಗಳಿಗೆ ಅಂತ ಹೇಳಿದರು. ನೆನಪಾಯ್ತಾ ಅಮ್ಮ? ಒಂದು ಸಲ ನೋಡಮ್ಮ ಇಲ್ಲಿ. ಪ್ರೀತು, ನೀವು ಹೇಳಿ, ಈ ಸೀರೆಯಲ್ಲಿ ನಾನು ಹೇಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿದ್ದೀನಾ? ನಿಮಗೆ ಇನ್ನೂ ನನ್ನ ಮೇಲೆ ಕೋಪನಾ? ನೀವು ಮಾತಾಡಲ್ವಾ? ಸರಿ, ಮಾತಾಡಬೇಡಿ. ಇನ್ನು ಮಾತಾಡೋಕು ಅನ್ಸಿದ್ರು ನಾನು ಇರೋದಿಲ್ಲ. ಇನ್ನು ಮಗು ವಿಷಯಕ್ಕೆ ಜಗಳ ಕೂಡ ಆಗೋದಿಲ್ಲ ಅಲ್ವಾ? ಒಂದೇ ಬೇಜಾರು, ಇಷ್ಟು ಬೇಗ ಸತ್ತೆ ಅಂತ ಅಲ್ಲ, ನಿಮಗೆ ಒಂದು ಮಗು ಹೆತ್ತು ಕೊಡದೆ ಸತ್ತೆ ಅಂತ. 4 ವರ್ಷದ ಹಿಂದೆ ನನ್ನ ಸೀಮಂತ ಆಗುವಾಗ ಎಷ್ಟು ಖುಷಿ ಪಟ್ಟಿದ್ರಿ ಅಲ್ವಾ ಪ್ರೀತು? ನಮ್ಮ ಖುಷಿಗೆ ಯಾರ ದೃಷ್ಟಿ ಬಿತ್ತೋ ಸೀಮಂತದ ಮರುದಿನವೇ ನೋವು ಬಂದು ಮಗು ಹೊಟ್ಟೆಯಲ್ಲೇ ಸತ್ತು ಹೋಯಿತು. ಮತ್ತೆ 2 ಸಲ ಗರ್ಭ ಧರಿಸಿದೆ, ಮತ್ತೆ ಹಾಗೇ ಆಯಿತು. ಗರ್ಭಕೋಶ ಸಣ್ಣದು ಇದೆ, ಮಗು ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಮಗು ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಡಾಕ್ಟರ್ ಹೇಳಿದರು. 3 ಸಲ ಮಗು ಕಳ್ಕೊಂಡೆ ನಾನು. ನನ್ನ ನೋವು ಯಾರಿಗೂ ಅರ್ಥ ಆಗಲಿಲ್ಲ. ನಿನ್ನೆ ಏನಂದ್ರಿ ನೀವು? ಎಲ್ಲಾದರೂ ಹೋಗಿ ಸಾಯಿ ಅಂತ ಅಲ್ವಾ? ನೋಡಿ, ಸಾಯೋಕೆ ಎಲ್ಲೂ ಹೋಗಿಲ್ಲ, ಇಲ್ಲೇ ನಿಮ್ಮ ಮನೆಯಲ್ಲೇ ನಿಮ್ಮ ಮುಂದೆನೇ ನಿಮ್ಮ ಕಣ್ಣೆದುರೇ ಸತ್ತಿದ್ದೀನಿ. ಈಗ ಸಮಾಧಾನ ಆಯಿತಾ? ಇನ್ನು ನಿಮಗೆ ನನ್ನ ಯೋಚನೆ ಇಲ್ಲ. ಒಂದು ಮಗು ಹೆತ್ತು ಕೊಡಲಾರದವಳು ಯಾವ ಹೆಣ್ಣು ನೀನು ಅಂತ ಹೇಳಿದ್ರಿ. ಯಾಕೆ ಪ್ರೀತು, ಹೆಣ್ಣು ಮಕ್ಕಳಿರೋದು ಬರೀ ಹೆರೋದಕ್ಕೆ ಮಾತ್ರನಾ? ನಮಗೂ ಒಂದು ಮನಸ್ಸಿದೆ ಅಂತ ಅರ್ಥ ಆಗಲ್ವಾ? ನಮಗೂ ಅಮ್ಮ ಆಗಬೇಕು ಅಂತ ಆಸೆ ಇದೆ ಪ್ರೀತು. ಆದರೆ ನಾನೇನು ಮಾಡಲಿ ಹೇಳಿ? ನಿಮಗೆ ಒಂದು ಮಗು ಹೆತ್ತಿಕೊಡುವಷ್ಟು ಶಕ್ತಿ ನನಗಿಲ್ಲ. ಹೋಗಲಿ ಬಿಡಿ. ಆದರೆ ಇಷ್ಟು ಬೇಗ ನಾನು ಸಾಯ್ತೀನಿ ಅಂತ ಅಂದುಕೊಂಡೇ ಇರಲಿಲ್ಲ ಪ್ರೀತು. ಮತ್ತೆ ನನ್ನ ಬಾಳೆ ಎಲೆ ಮೇಲೆ ಮಲಗಿಸಿ ಮೈ ಮೇಲೆ ಬಿಳಿ ಬಟ್ಟೆ ಹೊದಿಸಿ ಜೊತೆಗೆ ಹೂವು ಕೂಡ ಹಾಕಿದರು. ಬಂದವರೆಲ್ಲ ಬಂದಾಯಿತು ಅಲ್ವಾ ಪ್ರೀತು, ನಡಿ ಹೆಣಕ್ಕೆ ಹೆಗಲು ಕೊಡು, ಸ್ಮಶಾನಕ್ಕೆ ಹೊರಡೋಣ ಮಾವ ಹೇಳಿದರು. ಮಾವ ನಿನ್ನೆವರೆಗೂ ಮಗಳೇ ಅಂತ ಕರೀತಾ ಇದ್ರು, ಈಗ ಹೆಣ ಅಂತ ಹೇಳ್ತಾ ಇದ್ದೀರಾ? ಹೌದು, ಸತ್ತ ಮೇಲೆ ನಾನು ಹೆಣ ಅಲ್ವಾ ಮಾವ? ನೋಡಿ, ನಾನು ಇಲ್ಲ ಅಂತ ಹೋಗ್ತಾ ಇದ್ದೀನಿ. ಇನ್ನು ನಿಮ್ಮ ಬೆಳಿಗ್ಗೆ ಶುಗರ್ಲೆಸ್ ಚಾ ಯಾರು ಮಾಡಿಕೊಡ್ತಾರೆ? ಅತ್ತೆ ಇಲ್ಲಿ ನೋಡಿ, ನಿನ್ನೆ ಸಂಜೆ ಅಕ್ಕಿ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಇವತ್ತು ತಿಂಡಿಗೆ ಇಡ್ಲಿ ಮಾಡೋಣ ಅಂತ. ಅಕ್ಕಿ ತೊಳೆದು ತಿಂಡಿ ಮಾಡಿ ಅತ್ತೆ. ಇನ್ಯಾರನ್ನು 100 ಸಲ ಕರೀತೀರಿ ಅತ್ತೆ? ಶ್ರುತಿ ಎದ್ದೀಯಾ? ಶ್ರುತಿ ನೀರು ತಾ. ಶ್ರುತಿ ಬಾ ಟಿವಿ ನೋಡೋಣ. ನೋಡೇ ಶ್ರುತಿ, ನಿಂಗೆ ಅಂಥ ಘಾಟಿ ಅತ್ತೆ ಸಿಗಬೇಕಾಗಿತ್ತು ಕಣೆ ಅಂತ ಯಾರಿಗೆ ಆಡ್ಕೋತೀರಾ ಅತ್ತೆ? ನಾನು ಅಮ್ಮನ ಮನೆಗೆ 2 ದಿನ ಹೋಗ್ತೀನಿ ಅಂತ ಹೇಳಿದ್ರೆ ಸಾಕು, ಮುಖ ದಪ್ಪ ಮಾಡಿ ಕೋಣೆ ಸೇರ್ತಾ ಇದ್ರಿ ಅಲ್ವಾ? ಈಗ ನೋಡಿ ಯಾರಿಗೂ ಹೇಳದೆ ಹೊರಟೆ. ಮತ್ತೆ ನನ್ನ ಜೊತೆ ಕೋಪ ಮಾಡ್ಕೋಬೇಡಿ. ಅಣ್ಣ ನೀನು ಅಳ್ತಾ ಇದ್ದೀಯಾ? ನಿನ್ನ ಕಣ್ಣಲ್ಲಿ ನನ್ನ ಮದುವೆ ದಿನ ಬಿಟ್ಟು ಯಾವತ್ತೂ ನಾನು ನೀರು ನೋಡೇ ಇಲ್ಲ. ನೀನೂ ಹೀಗೆ ಅತ್ತರೆ ಹೇಗೋ? ಅಪ್ಪ ಅಮ್ಮ ಅತ್ತಿಗೆನ ಚೆನ್ನಾಗಿ ನೋಡು ಅಣ್ಣ. ಅತ್ತಿಗೆ ಹೊಟ್ಟೆಲಿ ಪಾಪು ಇದೆ ಅಲ್ವಾ? ನಿಮ್ಮ ಹೊಟ್ಟೆಲಿ ನಾನು ಮತ್ತೆ ಹುಟ್ಟಿ ಬಂದು ನನ್ನ ತವರನ್ನ ಸೇರಲಾ ಅತ್ತಿಗೆ? ದೇವರ ಲೀಲೆ ಅಲ್ವಾ? ತಂದೆಯಂಥ ಮಾವ, ಒಳ್ಳೆಯ ಗಂಡ ಎಲ್ಲ ಸಿಕ್ಕಿದ್ದು ನನ್ನ ಪಾಲಿಗೆ. ಆದರೆ ಯಾರ ಜೊತೆಗೂ ಜಾಸ್ತಿ ಸಮಯ ಕಳೆಯೋಕೆ ನನಗೆ ಆಗಲಿಲ್ಲ. ಚಟ್ಟ ಸಿದ್ಧ ಆಯಿತು ಶವಯಾತ್ರೆಗೆ. ಶಂಖ ಜಾಗಟೆಯ ಸದ್ದು ಕಿವಿಗೆ ಜೋರಾಗಿ ಕೇಳ್ತಾ ಇದೆ. ಕಿವಿ ಮುಚ್ಚಿಕೊಳ್ಳೋಕೂ ಆಗ್ತಾ ಇಲ್ಲ. ಸ್ಮಶಾನ ತಲುಪಿದ ಮೇಲೆ ಪ್ರೀತು ಕೈಯಲ್ಲಿ ಬೆಂಕಿ ಕೊಡಿಸಿದರು ಮಾವ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದು ಸಪ್ತಪದಿ ತುಳಿದ ದಿನದಿಂದಲೇ ನನ್ನ ಚಿತೆಗೆ ಅಂತಿಮ ಸ್ಪರ್ಶ. ಮುತ್ತೈದೆ ಸಾವು. ಪ್ರತಿ ಹೆಣ್ಣು ಬಯಸುವ ಸಾವು. ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ ಪ್ರೀತು, ನನ್ನ ಕ್ಷಮಿಸಿ. ದೇಹಕ್ಕೆ ಸಾವು ಮುಕ್ತಿ ಸಾವು, ಬೆಂಕಿಯಿಂದ ಮುಕ್ತಿ, ಆತ್ಮಕ್ಕಲ್ಲ.